ಹಾಯ್ ಫ್ರೆಂಡ್ಸ್, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, ದೇಶದ most favourite hatchback Maruti Suzuki ಸ್ವಿಫ್ಟ್ನ ನಾಲ್ಕನೇ ಜನರೇಷನ್ ಗುರುವಾರ ಲಾಂಚ್ ಆಗಿದೆ. ಎರಡು ಸಾವಿರದ ಐದರಲ್ಲಿ ಸ್ವಿಫ್ಟ್ನ ಮೊದಲ ಜನರೇಷನ್ ಬಂದಾಗಿನಿಂದ ಈ ಕಾರಿನ ಬರೋಬ್ಬರಿ ಮೂವತ್ತು ಲಕ್ಷಕ್ಕಿಂತ ಅಧಿಕ ಯೂನಿಟ್ಗಳು ಭಾರತದಲ್ಲಿ ಮಾರಾಟ ಆಗಿವೆ. ಭಾರತದಲ್ಲಿ ವಾಹನ ಪ್ರಿಯರ, ಅದರಲ್ಲೂ ಕೂಡ ಬಜೆಟ್ ಕಾರನ್ನು ಖರೀದಿ ಮಾಡೋರ, ಫ್ಯಾಮಿಲಿಗೋಸ್ಕರ ಒಂದು ಚಿಕ್ಕ ಕಾರ್ ತಗೊಳ್ಬೇಕು ಅಂತ ಕನಸು ಕಾಣೋರ ಪ್ರೀತಿ ಗಳಿಸ್ಕೊಂಡಿರೋ ಈ ಸ್ವಿಫ್ಟ್ ಮತ್ತೆ ದೊಡ್ಡದಾಗಿ ಸೌಂಡ್ ಮಾಡ್ತಾ ಇದೆ. ಈಗ ಬರ್ತಿರೋ ನಾಲ್ಕನೇ ಜನರೇಷನ್ ಈಗಾಗಲೇ ಹಲವು ದೇಶಗಳ ರೂಢಿಗಿಳಿದು ಒಳ್ಳೆ ರಿವ್ಯೂಸ್ ಪಡ್ಕೊಂಡಿದೆ. ಹಾಗಿದ್ರೆ ಬನ್ನಿ, ಹೊಸ ಸ್ವಿಫ್ಟ್ನಲ್ಲಿ ಏನೇನಿದೆ, ಹೊಸ ತ್ರೀ ಸಿಲಿಂಡರ್ ಎಂಜಿನ್ ಬಗ್ಗೆ ಏನೇನು ರಿವ್ಯೂಸ್ ಇದೆ, ಎನ್ ಕ್ಯಾಪ್ನಲ್ಲಿ ಯಾವ ಎನ್ ಕ್ಯಾಪ್ ಅಂತ ಹೇಳ್ತೀವಿ, ಎನ್ ಕ್ಯಾಪ್ನಲ್ಲಿ ಫೋರ್ ಸ್ಟಾರ್ ಪಡ್ಕೊಂಡಿರೋ ಹೊಸ ಸ್ವಿಫ್ಟ್ ಮತ್ತೆ ಸ್ವಿಫ್ಟ್ ಯುಗವನ್ನ ಶುರು ಮಾಡುತ್ತಾ ಮಾರುತಿಗೆ ಬನ್ನಿ ನೋಡ್ತಾ ಹೋಗೋಣ. ಸ್ವಿಫ್ಟ್ಗಿದೆ ಮೂವತ್ತೊಂಬತ್ತು ವರ್ಷಗಳ ಇತಿಹಾಸ. ಎಸ್, ಸಾವಿರದ ಒಂಬೈನೂರ ಎಂಬತ್ನಾಲ್ಕರಿಂದಲೇ ಸ್ವಿಫ್ಟ್ ಅನ್ನೋ ಹೆಸರಲ್ಲಿ ಸುಜುಕಿ ಕಾರುಗಳನ್ನು ತಯಾರಿಸ್ತಾ ಇದೆ. ಎರಡು ಸಾವಿರದ ನಾಲ್ಕರಲ್ಲಿ ಲಾಂಚ್ ಆದ ಗ್ಲೋಬಲ್ ವರ್ಷನ್ ಸ್ವಿಫ್ಟ್ ಅನ್ನ ಮೊದಲ ಜನರೇಷನ್ ಅಂತ ಕರೆಯಲಾಗುತ್ತೆ. ಭಾರತದಲ್ಲಿ ಈ ಕಾರ್ ಲಾಂಚ್ ಆದಾಗಿನಿಂದಲೇ Hatchback ಸೆಗ್ಮೆಂಟ್ಗಳನ್ನು ಲೀಡ್ ಮಾಡ್ತಾ ಇದೆ. ಮಾರುತಿ ಸುಜುಕಿಗೆ ಬಹಳ ಇಂಪಾರ್ಟೆಂಟ್ ಕಾರ್ ಈ ಸ್ವಿಫ್ಟ್. ಎರಡು ಸಾವಿರದ ಹತ್ತರಲ್ಲಿ ಸೆಕೆಂಡ್ ಜನರೇಷನ್, ಎರಡು ಸಾವಿರದ ಹದಿನಾರರಲ್ಲಿ ಥರ್ಡ್ ಜನರೇಷನ್ ಬಂದಿತ್ತು. ಈಗ 4th Generation entry ಕೊಟ್ಟಿದೆ. ಬೈಕ್ಗಳಲ್ಲಿ ಹೀರೋ ಸ್ಪ್ಲೆಂಡರ್ಗೆ ಎಷ್ಟು ವ್ಯಾಲ್ಯೂ ಇದೆಯೋ ಕಾರ್ಗಳಲ್ಲಿ ಸ್ವಿಫ್ಟ್ ಅನ್ನ ಅಷ್ಟೇ ಇಷ್ಟಪಡ್ತಾರೆ ಜನ. ಆಗಲೇ ಹೇಳಿದ ಹಾಗೆ ದೇಶದ ಟಾಪ್ ಸೆಲ್ಲಿಂಗ್ ಕಾರ್ಗಳು ಅಂತ ಬಂದಾಗ ಕಳೆದ ಹತ್ತು ವರ್ಷಗಳಲ್ಲಿ ಮಾರುತಿ ಸುಜುಕಿಯ ಸ್ವಿಫ್ಟ್, ಡಿಸೈರ್, ಆಲ್ಟೋ ಹಾಗೂ ವ್ಯಾಗನಾರ್ ಕಾರುಗಳೇ ಟಾಪ್ನಲ್ಲಿವೆ. ಸೇಫ್ಟಿ ವಿಚಾರದಲ್ಲಿ Maruti Suzuki ಮೇಲೆ ಮಾರ್ಕೆಟ್ನಲ್ಲಿ ಅಷ್ಟೊಂದು ಒಳ್ಳೆ ಒಪಿನಿಯನ್ ಇಲ್ಲ. ಆದರೆ ಮೈಲೇಜ್ ಫಾರ್ಮುಲಾ, ರಿಫೈನ್ಮೆಂಟ್ ಇರೋ ಎಂಜಿನ್ ಸ್ವಿಫ್ಟ್ನ ಪ್ಲಸ್ ಪಾಯಿಂಟ್ ಆಗಿತ್ತು. ಆದರೆ ಈಗ ಸುಜುಕಿ ಆ ಇಂಜಿನನ್ನೇ ಚೇಂಜ್ ಮಾಡಿದೆ. ಹೊಸ ಸ್ವಿಫ್ಟ್ನಲ್ಲಿ ಮೂರು ಸಿಲಿಂಡರ್ ಎಂಜಿನ್. ಭಾರತದ ಕಾರ್ ಕಂಪನಿಗಳ ಪೈಕಿ ಅಂದರೆ ಟಾಟಾ, ಮಹೀಂದ್ರಾ, ಮಾರುತಿಗಳ ಪೈಕಿ ಮೊದಲು ರಿಫೈನ್ಮೆಂಟ್ ಫಾರ್ಮುಲಾದಲ್ಲಿ ಕ್ಲಿಕ್ ಆಗಿದ್ದು Maruti Suzuki. ಸುಜುಕಿಯ ಕೆ ಟ್ವೆಲ್ ಸೀರೀಸ್ ಎಂಜಿನ್ಗಳು ಬಹಳ ರಿಫೈನ್ಡ್ ಆಗಿದ್ವು. ಸ್ವಿಫ್ಟ್ನಲ್ಲಿ ಒನ್ ಪಾಯಿಂಟ್ ಟೂ ಲೀಟರ್ನ ಫೋರ್ ಸಿಲಿಂಡರ್ ಎಂಜಿನ್ನಲ್ಲಿ ಒಳ್ಳೆ ಮೈಲೇಜ್, ಒಳ್ಳೆ ಪವರ್ ಡೆಲಿವರಿ ಜೊತೆಗೆ ಒಳ್ಳೆ ರಿಫೈನ್ಮೆಂಟ್ ಇರ್ತಾ ಇತ್ತು. ಅಂದರೆ ಕಾರಿನ N V H level, noise, vibration ಮತ್ತು ಹಾರ್ಶ್ನೆಸ್ ಲೆವೆಲ್ ಕಮ್ಮಿ ಇರ್ತಾ ಇತ್ತು. ಅಂದರೆ ಕಾರಿನ ಕ್ಯಾಬಿನ್ ಒಳಗೆ ಇಂಜಿನ್ ನಾಯ್ಸ್ ಅಷ್ಟಾಗಿ ಬರ್ತಾ ಇರಲಿಲ್ಲ, ವೈಬ್ರೇಷನ್ ಅಷ್ಟಾಗಿ ಫೀಲ್ ಆಗ್ತಾ ಇರಲಿಲ್ಲ ಹಾಗೂ ಕಾರ್ನ ಹಾರ್ಶ್ನೆಸ್ ಕಮ್ಮಿ ಇರ್ತಾ ಇತ್ತು. ಆದರೆ ಟಾಟಾ ಕಾರ್ಗಳಲ್ಲಿ ಬಳಕೆಯಾಗೋ ತ್ರೀ ಸಿಲಿಂಡರ್ನ ರಾವೆಟ್ರಾನ್ ಎಂಜಿನ್ನಲ್ಲಿ ಈ ರಿಫೈನ್ಮೆಂಟ್ ಕೊರತೆ ಇತ್ತು. ಇದೇ ಕಾರಣಕ್ಕೆ ಟಾಟಾದಲ್ಲಿ ರಗಡ್ ಬಿಲ್ಡ್ ಕ್ವಾಲಿಟಿ ಇದ್ರೂ ಕೂಡ ಜನ ರಿಫೈನ್ಮೆಂಟ್ ಮೈಲೇಜ್ಗೋಸ್ಕರ ಸುಜುಕಿ ಕಡೆಗೆ ಬರ್ತಾ ಇತ್ತು. ಆದರೆ ಈಗ 4th Generation ಸ್ವಿಫ್ಟ್ನಲ್ಲಿ ಹೊಸ ಒನ್ ಪಾಯಿಂಟ್ ಟೂ ಲೀಟರ್ನ three cylinder Z series petrol engine introduce ಮಾಡಲಾಗಿದೆ.
ಸಿಲಿಂಡರ್ ಕಮ್ಮಿ ಆದಮೇಲೆ ಮೈಲೇಜ್ ಜಾಸ್ತಿ ಆಗಲೇಬೇಕು. ಟಾಟಾ ತನ್ನ ಕಾರುಗಳ ಹೆಚ್ಚಿನ ತೂಕವನ್ನು ಬ್ಯಾಲೆನ್ಸ್ ಮಾಡೋಕೇನೆ ತ್ರೀ ಸಿಲಿಂಡರ್ನ ಹೆಚ್ಚಿನ ಮೈಲೇಜ್ ಇಂಜಿನ್ ಯೂಸ್ ಮಾಡ್ತಾ ಇದ್ರು. ಈಗ ಸ್ವಿಫ್ಟ್ನಲ್ಲೂ ತ್ರೀ ಸಿಲಿಂಡರ್ ಬಂದಿರೋದ್ರಿಂದ ಪ್ರತಿ ಲೀಟರ್ಗೆ ಮ್ಯಾನ್ಯುವಲ್ನಲ್ಲಿ ಇಪ್ಪತ್ನಾಲ್ಕು ಪಾಯಿಂಟ್ ಎಂಟು ಕಿಲೋಮೀಟರ್, ಆಟೋಮ್ಯಾಟಿಕ್ನಲ್ಲಿ ಇಪ್ಪತ್ತೈದು ಪಾಯಿಂಟ್ ಏಳು ಐದು ಕಿಲೋಮೀಟರ್ವರೆಗೂ ಮೈಲೇಜ್ ಅಚೀವ್ ಮಾಡ್ಬೋದು ಅಂತ Maruti Suzuki ಕ್ಲೇಮ್ ಮಾಡಿದೆ. ಆದರೆ ಪವರ್ ನೈಂಟಿ ಪಿ ಎಸ್ನಿಂದ ಏಯ್ಟಿಯಿಂದ ಏಯ್ಟಿ ಟು ಪಿ ಎಸ್ಗೆ ಡೌನ್ ಆಗಿದೆ. ಟಾರ್ಕ್ ನೂರ ಹನ್ನೆರಡು ಎನ್ ಎಂಗೆ ಇಳಿದಿದೆ. ತ್ರೀ ಸಿಲಿಂಡರ್ ಎಂಜಿನ್ನಲ್ಲಿ ಟಾಟಾಗೆ ಸಿಗದ ರಿಫೈನ್ಮೆಂಟನ್ನು ಮಾರುತಿ ಇದರಲ್ಲಿ ಕ್ಯಾಚ್ ಮಾಡಿದ್ಯಾ ಅನ್ನೋದನ್ನ ಕಾರ್ ರೋಡಿಗಿಳಿಯೋವರೆಗೂ ಕಾದು ನೋಡಬೇಕಾಗಿದೆ. Four star rating. S ಸ್ನೇಹಿತರೆ, ಹೊಸ ಸ್ವಿಫ್ಟ್ ಜಪಾನ್ ಎನ್ ಕ್ಯಾಪ್ ಟೆಸ್ಟ್ನಲ್ಲಿ ಪೂರ್ತಿ ಫೋರ್ ಸ್ಟಾರ್ಗಳ ರೇಟಿಂಗ್ ಜೊತೆಗೆ ಬರ್ತಾ ಇದೆ. ಸೇಫ್ಟಿ ಇಲ್ಲದೆ ಇದ್ದಾಗಲೇ ಈ ಕಾರು ಬೆಳ್ಳುಳ್ಳಿ ಕಬಾಬ್ ಥರ ಸೇಲ್ ಆಗ್ತಾ ಇತ್ತು. ಆದರೆ ಈಗ ಸೇಫ್ಟಿ ಕೂಡ ಆ್ಯಡ್ ಆಗಿರೋದ್ರಿಂದ ಜನ ಬಡದು ಬಾಯಿಗೆ ಹಾಕೊಳ್ಳೋದ್ರಲ್ಲಿ ಡೌಟೇ ಇಲ್ಲ. ಜನರಿಗೆ ಸ್ವಿಫ್ಟ್ ತಗೊಳ್ಳೋಕೆ ಕಾರಣ ಸಿಗುತ್ತೆ. ಆದರೆ ಇದು ಸದ್ಯಕ್ಕೆ ಜಪಾನ್ ಎನ್ ಕ್ಯಾಪ್ನ safety rating. Global N CAP ಅಥವಾ ಭಾರತ್ ಎನ್ ಕ್ಯಾಪ್ನಲ್ಲಿ ಇನ್ನೂ ಸ್ವಿಫ್ಟ್ ಟೆಸ್ಟ್ ಆಗಿಲ್ಲ. ಬಿಲ್ಡ್ ಕ್ವಾಲಿಟಿ ವಿಚಾರದಲ್ಲಿ Maruti Suzuki ಕಾರುಗಳು ಅಷ್ಟೊಂದು ಸೇಫ್ ಅಲ್ಲ ಬೇರೆ ಕಾರುಗಳು ಕಂಪೇರ್ ಮಾಡಿದ್ರೆ ಅನ್ನೋ ಆರೋಪ ಮೊದಲಿಂದಲೂ ಇದೆ. ಇದೇ ಕಾರಣಕ್ಕೆ ಟಾಟಾ ಅಭಿಮಾನಿಗಳು ಮಾರುತಿ ಕಾರ್ಗಳನ್ನ ಟಿನ್ can ಅಂತ ಟ್ರೋಲ್ ಮಾಡ್ತಾ ಇದ್ರು. ಅದಕ್ಕೆ ತಕ್ಕ ಹಾಗೆ ಸ್ವಿಫ್ಟ್ ನಂತ Hatchback ತೂಕ ಒಂದು ಟನ್ ಕೂಡ ಟಚ್ ಆಗ್ತಾ ಇರಲಿಲ್ಲ. ಈಗಲೂ ಸ್ವಿಫ್ಟ್ ಒಂದು ಟನ್ ಟಚ್ ಮಾಡಿಲ್ಲ. ಒಂಬೈನೂರ ಇಪ್ಪತ್ತು ಕೆಜಿ ಇಪ್ಪತ್ತು ಕೆಜಿ ಜಾಸ್ತಿ ಆಗಿದೆ ಅಷ್ಟೇ. ಇನ್ನು ಗ್ಲೋಬಲ್ ಎನ್ ಕ್ಯಾಪ್ನಲ್ಲೂ ಹಲವು ಮಾರುತಿ ಮಾಡೆಲ್ಗಳಿಗೆ ಕನಿಷ್ಠ ಒಂದು ಸ್ಟಾರ್ ಸಿಕ್ಕಿರಲಿಲ್ಲ. ಸ್ವಿಫ್ಟ್ಗೆ ಝೀರೋ ಸ್ಟಾರ್ ಇದೆ ಇಲ್ಲಿ ತನಕದ್ರಲ್ಲಿ. ಹದಿನೈದು ಲಕ್ಷಕ್ಕೂ ಅಧಿಕ ಕಾರ್ಗಳು ರೋಡ್ ಮೇಲಿರೋ ಈ ಸ್ವಿಫ್ಟ್ ಅನ್ನೋ ಕಾರಿನ ಬ್ರ್ಯಾಂಡ್ಗೆ ಝೀರೋ ಸೇಫ್ಟಿ ರೇಟಿಂಗ್ ಇತ್ತು. ಆದರೆ ಮೊನ್ನೆ ಮೊನ್ನೆವರೆಗೂ ಫೈವ್ ಸ್ಟಾರ್ ರೇಟಿಂಗ್ ಹೊಂದಿರೋ ಟಾಟಾ ಆಲ್ಟ್ರಾಸ್ ಪಂಚ್ಗಳಿಗಿಂತ ಸ್ವಿಫ್ಟೇ ಹೆಚ್ಚು ಸೇಲ್ ಆಗ್ತಾ ಇತ್ತು. ಜನ mileage first, refinement first, silent ಗಾಡಿ ಅನ್ಕೊಂಡು ಸುಜುಕಿಗೆ ಹೋಗ್ತಾ ಇದ್ರು. ಈಗಷ್ಟೇ ಟಾಟಾ ಪಂಚ್ ಸೇಲ್ಸ್ ಫಿಗರ್ಸ್ನಲ್ಲಿ ಎಲ್ಲ ಕಾರುಗಳನ್ನು ಓವರ್ಟೇಕ್ ಮಾಡ್ತಾ ಇದೆ. ಏನು ರೆಗ್ಯುಲರ್ ಸ್ವಿಫ್ಟ್ನಲ್ಲಿ ಬಳಸಲಾಗ್ತಾ ಇದ್ದ ಹಾರ್ಟೆಕ್ ಪ್ಲಾಟ್ಫಾರ್ಮ್ ಅನ್ನ ಇಲ್ಲಿ ಒಂಚೂರು ಗಟ್ಟಿ ಮಾಡಲಾಗಿದೆ. ಇದು ಸೇಫ್ಟಿ ರೇಟಿಂಗ್ ವಿಚಾರ ಆಯಿತು. ಇನ್ನು ಸೇಫ್ಟಿ Features ವಿಚಾರ ನೋಡೋದಾದ್ರೆ ಈ ಬಾರಿ ಮಾರುತಿ ಸೇಫ್ಟಿ ವಿಚಾರದಲ್ಲಿ ಸ್ವಲ್ಪ ಕೆಲಸ ಮಾಡಿದೆ. ಆರು ಏರ್ ಬ್ಯಾಗ್ಗಳು, E S P, A B S with E B D ಎಲ್ಲ ವೇರಿಯಂಟಲ್ಲೂ ಸಿಗುತ್ತೆ. ಜೊತೆಗೆ ಕ್ರೂಸ್ ಕಂಟ್ರೋಲ್ ಇರುತ್ತೆ, hill hold assist, reverse parking camera, ಸಣ್ಣ ಮಕ್ಕಳಿಗೆ ಐಸೋಫಿಕ್ಸ್ ಚೈಲ್ಡ್ ಸೀಟ್ ಮೌಂಟಿಂಗ್ ಇದೆಲ್ಲ ಇರುತ್ತೆ. ಹೊಸ ಲುಕ್, ಹೆಚ್ಚು Features. Maruti Suzuki Swift ಫೀಚರ್ಸ್ಗೂ ಮೊದಲೇ ತನ್ನ ಮಿನಿ ಲುಕ್ನಿಂದಾಗಿ ಮಿನಿ ಕಾಪಿ ಅಂತೆಲ್ಲ ಟೀಕೆಗೆ ಗುರಿಯಾದರೂ ಕೂಡ ಭಾರತೀಯರ ಗಮನವನ್ನು ಸೆಳೆದಿತ್ತು. ಮೊದಲ ವರ್ಷನಿಂದಲೇ ಸ್ವಿಫ್ಟ್ನ ಬ್ಲ್ಯಾಕ್ ಎ ಬಿ ಪಿಲ್ಲರ್ಗಳ ಲುಕ್ ಬಹಳ ಹೈಲೈಟ್ ಆಗಿತ್ತು. Design ಕೂಡ ಬಹಳ ಎಲಿಗೆಂಟ್ ಆಗಿತ್ತು. ಈಗ ಫೋರ್ತ್ ಜನರೇಷನ್ ಸ್ವಿಫ್ಟ್ನಲ್ಲೂ ಅದೇ ಸಿಲುಯೆಟ್ ಇದೆ, ಅದೇ ಸ್ಪೋರ್ಟಿನೆಸ್ ಕಂಟಿನ್ಯೂ ಆಗಿದೆ. ಕಾರ್ನ ಲೆಂತ್ ಹದಿಮೂರು ಮಿಲಿಮೀಟರ್, ಎತ್ತರ ಮೂವತ್ತು ಮಿಲಿಮೀಟರ್ ಜಾಸ್ತಿ ಆಗಿದೆ.
ಆದರೆ ಅಗಲ ನಲವತ್ತು ಮಿಲಿಮೀಟರ್ನಷ್ಟು ಕಮ್ಮಿಯಾಗಿದೆ. ಕಾರಣ ಕಾರಿನ ಹೊರಗೆ ಹಳೆಯ ಶೋಲ್ಡರ್ Design ಅನ್ನ ಚೇಂಜ್ ಮಾಡಿರೋದಿರ್ಬೋದು. ವೀಲ್ ಬೇಸ್ ಕೂಡ ಅದೇ ಹಾರ್ಟೆಕ್ ಪ್ಲಾಟ್ಫಾರ್ಮ್ ಆಗಿರೋದ್ರಿಂದ ಸೇಮ್ ಇದೆ. ಇನ್ನು ಕಾರಿನ ತೂಕದಲ್ಲಿ ಸುಮಾರು ಇಪ್ಪತ್ತು ಕೆಜಿ ಜಾಸ್ತಿ ಆಗಿದೆ. ಮುಂದೆ ಬಾನೆಟ್ನ ಪ್ಯಾನಲಿಂಗ್ ಸ್ಟೈಲ್ ಚೇಂಜ್ ಆಗಿದೆ. ಸ್ವಿಫ್ಟ್ಗೆ ಹೈ ಬಾನೆಟ್, ಕ್ಲಾಮ್ಶೆಲ್ ಬಾನೆಟ್ ಬಂದಿದೆ. ಇನ್ನು ಹೊಸದಾಗಿ ಹನಿಕೋಮ್ ಮೆಶ್ ಗ್ರಿಲ್ ಇದೆ. ರಿಯರ್ ಡೋರ್ ಹ್ಯಾಂಡಲ್ ಸಿ ಪಿಲ್ಲರ್ಗಳಿಂದ ವಾಪಸ್ ಡೋರ್ಗೆ ಬಂದಿದೆ. ಹದಿನೈದು ಇಂಚ್ನ ಅಲಾಯ್ ವೀಲ್ಗಳಿವೆ. ಇದರಲ್ಲಿ ಯಾವುದೇ ಚೇಂಜಸ್ ಇಲ್ಲ. L E D projector lighting, L E D fog lamp, L shape D R L, L E D tail lamp ಇದೆ. ಒಂಬತ್ತು ಹೊಸ ಶೇಡ್ಗಳಲ್ಲಿ ಕಲರ್ ಕಾಂಬಿನೇಷನ್ನಲ್ಲಿ ಹೊಸ ಸ್ವಿಫ್ಟ್ ಬರ್ತಾ ಇದೆ. ನೀಲಿ ಹಾಗೂ ಕಿತ್ತಳೆ ಬಣ್ಣಗಳು ಹೊಸ ಅಡಿಷನ್. ಜೊತೆಗೆ ಬೇಕು ಅನ್ನೋರಿಗೆ ಬಹಳಷ್ಟು ಸ್ಪೋರ್ಟಿ ಆಕ್ಸೆಸರೀಸ್ ಕಲರ್ ಸಿಗಲಿವೆ. ಟಾಪ್ ಮಾಡೆಲ್ಗಳಲ್ಲಿ ಎರಡು ಫ್ರಂಟ್ ಸೀಟ್ಗಳಿಗೆ ಕೀಲೆಸ್ ಎಂಟ್ರಿ ಸಿಗುತ್ತೆ. ಇಂಟೀರಿಯರ್ ಬಗ್ಗೆ ಹೇಳೋದಾದ್ರೆ ಸ್ವಿಫ್ಟ್ನಲ್ಲೂ ಈಗ ಟ್ರೆಂಡ್ಗೆ ತಕ್ಕ ಹಾಗೆ ಫ್ರೀ ಸ್ಟ್ಯಾಂಡಿಂಗ್ ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಬಂದಿದೆ. ಇದರಲ್ಲಿ ವೈರ್ಲೆಸ್ ಹಾಗೂ ಸ್ಮಾರ್ಟ್ಫೋನ್ ಕನೆಕ್ಟಿವಿಟಿ ಇದೆ. ಆರು ಸ್ಪೀಕರ್ಗಳ ಆಡಿಯೋ ಸಿಸ್ಟಮ್ ಇದೆ. ಹಿಂದಿನ ಸೀಟ್ಗಳಿಗೂ ಎ ಸಿ ವೆಂಟ್ಸ್ ಇವೆ. ಎಂದಿನಂತೆ ಅದೇ ಸ್ಪೋರ್ಟಿನೆಸ್ ಇರೋ semi digital instrument cluster, automatic climate control, wireless charging ಇದೆ. ಪ್ರೈಸಿಂಗ್: Maruti Suzuki ಭಾರತೀಯರ ನೆಚ್ಚಿನ ಬ್ರ್ಯಾಂಡ್. ಜಪಾನ್ ಒಡೆತನದ ಕಂಪನಿ ಆದರೂ ಕೂಡ ಪಕ್ಕಾ ದೇಸಿ ಬ್ರ್ಯಾಂಡ್ ಆಗಿ ಅಭಿವೃದ್ಧಿಯಾಗಿರೋಕೆ ಕಾರಣ ಇದರ ಅಫೋರ್ಡಬಿಲಿಟಿ. Maruti Suzuki ಯಾವ ರೇಂಜ್ಗೆ ಬೆಳೆದಿದೆ ಅಂದರೆ ತನ್ನ ಮಾತೃ ಸಂಸ್ಥೆ ಸುಜುಕಿ ಮೋಟಾರ್ನ ಮಾರ್ಕೆಟ್ ವ್ಯಾಲ್ಯೂಗಿಂತ ಮಾರುತಿ ಸುಜುಕಿಯ ಮಾರ್ಕೆಟ್ ವ್ಯಾಲ್ಯೂ ಎರಡು ಪಟ್ಟು ಜಾಸ್ತಿ ಇದೆ. ಕಳೆದ ಮಾರ್ಚ್ನಲ್ಲಿ Suzuki Motor Corp market cap ಇಪ್ಪತ್ತೆರಡು ಪಾಯಿಂಟ್ ಒಂದು ಬಿಲಿಯನ್ ಡಾಲರ್ ಇದ್ರೆ Maruti Suzuki ಮಾರ್ಕೆಟ್ ಕ್ಯಾಪ್ ನಲವತ್ತಾರು ಪಾಯಿಂಟ್ ಒಂಬತ್ತು ಬಿಲಿಯನ್ ಡಾಲರ್ ರೀಚ್ ಆಗಿತ್ತು. ಭಾರತದಲ್ಲಿ ಈ ಕಂಪನಿ ಇಷ್ಟು ಬೆಳೆಯೋಕೆ ಈ ಕಾರುಗಳ ಪ್ರೈಸಿಂಗ್ ಕಾರಣ. ಹೊಸ ಸ್ವಿಫ್ಟ್ ಬೆಲೆಯಲ್ಲೂ ಹೆಚ್ಚಿನ ಬದಲಾವಣೆ ಇಲ್ಲ. ಆರು ಪಾಯಿಂಟ್ ನಾಲ್ಕು ಒಂಬತ್ತು ಲಕ್ಷಕ್ಕೆ ಇದರ base variant Swift L X I ಬಂದರೆ ಒಂಬತ್ತು ಪಾಯಿಂಟ್ ಆರು ಐದು ಲಕ್ಷಕ್ಕೆ top variant automatic Z X I plus D T ಸಿಗುತ್ತೆ. ಇದು ದಿಲ್ಲಿ ಎಕ್ಸ್ ಶೋರೂಮ್ ಪ್ರೈಸಿಂಗ್. ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ ಫೈವ್ ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ನಲ್ಲಿ ನಿಮಗೆ ಲಿಂಕ್ ಸಿಗುತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು.